Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಆ ಲಾಂಗ್ ಸರಗಳ ಕಲೆಕ್ಷನ್ಸು ಹಾಗೆ ಶಾರ್ಟ್ ನೆಕ್ಲೆಸ್ಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಕೇವಲ ಒಂದು ಸಾವಿರ ರೂಪಾಯಿಂದನೂ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದ್ದಾವೆ. ಈಗ ನೀವು ನೋಡ್ತಾ ಇರ್ಬೋದು, ಸೇ ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಟ್ ಇದೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಆ ಸರಗಳಾಗಿರುತ್ತೆ. ತುಂಬಾ ಚೆನ್ನಾಗಿದ್ದಾವೆ, ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನೀವೀಗ ನೋಡ್ತಾ ಇರುವಂಥ ಫಸ್ಟ್ ಲಾಂಗ್ ಸರ ನೋಡಿ, ತುಂಬಾ ಚೆನ್ನಾಗಿದೆ. ಒಂಥರ ಡಿಫ್ರೆಂಟಾಗಿ ಮೂರು ಲೇಯರ್ ಗುಂಡು ಬಂದಿದೆ ಆ ಸೈಡಲ್ಲಿ. ಆ ಪೆಂಡೆಂಟು ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಪೆಂಡೆಂಟು ಕೂಡ ಪಿಂಕ್ ಕಲರ್ ಸ್ಟೋನಿಂದ, ಕಂಪ್ಲೀಟ್ ಪಿಂಕ್ ಕಲರ್ ಸ್ಟೋನಿಂದ ಮಾಡಿರುವಂಥದ್ದು. ಇನ್ನು ಈಗ ನೋಡ್ತಾ ಇರುವಂಥದ್ದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಪಿಕಾಕ್ ಡಿಸೈನ್ ಇರುವಂಥ ಪೆಂಡೆಂಟು ಇದು ಕೂಡ ಅಷ್ಟೇ. ಚೈನಲ್ಲಿ ತ್ರೀ ಲೇಯರ್ ಬರುತ್ತೆ, ಹಿಂದೆ ದಾರ ಇರೋದಿಲ್ಲ, ಹುಕ್ಕೆ ಇದೆ. ಅಡ್ಜಸ್ಟಬಲ್, ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೆ ನೀವು ಅಡ್ಜಸ್ಟಬಲ್ ಮಾಡಿ ಹಾಕೋಬೋದು. ತುಂಬಾ ಚೆನ್ನಾಗಿದೆ. ನೀವಾಗ ನೋಡ್ತಾ ಇರ್ಬೋದು, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಟ್ ಆದರೆ ಇದು ಆ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಟೂ ಲೇಯರು, ಇದು ಕೂಡ ಅಷ್ಟೇ ಪೆಂಡೆಂಟ್ ಬಂದು ಪಿಕಾಕ್ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇವತ್ತು ತೋರಿಸ್ತಾ ಇರುವಂಥ ಎಲ್ಲ ನೆಕ್ಲೆಸ್ಗಳು ಕೂಡ ಒನ್ ಗ್ರಾಮ್ ಗೋಲ್ಡ್ ಆರ್ಟಿಫಿಷಿಯಲ್ಸೇ ಆಗಿರುತ್ತೆ. ಯಾವುದೇ ರೀತಿ ಪಂಚಲೋಹದ ಸಿಲ್ವರ್ ಆಗಿರಲಿ ಆಗಿರೋದಿಲ್ಲ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಲ್ಲ, seven four zero six three six three eight double five ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇವ್ರ ಶಾಪಲ್ಲಿ ತುಂಬ ಥರ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದೆ. ಹಾಗೆ ಇವತ್ತಿನ ಕಲೆಕ್ಷನ್ಸಲ್ಲಿ ನಿಮಗೆ ಸಾವಿರ ರೂಪಾಯಿಂದನೂ ಕೂಡ ಸಿಗುತ್ತೆ. ಅಂದರೆ ಆ ಸರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅವು ಚಿಕ್ಕ ಸರಗಳು ತೊಗೊಂಡ್ರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ದೊಡ್ಡ ಸರಗಳೆಲ್ಲ ಒಂದೂವರೆ ಸಾವಿರ, ಎರಡು ಸಾವಿರ ಈ ರೀತಿ ಸಿಗುತ್ತೆ. ಯಾಕಂದರೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಇವಾಗ ಮೋಸ್ಟು ಟ್ರೆಂಡಿಂಗಲ್ಲಿರುವಂಥದ್ದು ಅಂದರೆ ಈ ಥರ ಜ್ಯುವೆಲರಿಗಳೇ ಅಂತಲೇ ಹೇಳ್ಬೋದು. ಒನ್ ಗ್ರಾಮ್ ಗೋಲ್ಡು, ಪಂಚಲೋಹ ಹಾಗೆ ಸಿಲ್ವರ್ ಹಾಗೆ ಸಿಲ್ವರ್ ಜ್ಯುವೆಲರಿಗಳು. ಇವಾಗ ನೋಡ್ತಾ ಇರುವಂಥದ್ದು ಟೂ ಲೇಯರ್ದು ನೋಡಿ. ತುಂಬ ಸ್ಟೋನ್ಸ್ ಏನೂ ಹಾಕಿಲ್ಲ, ತುಂಬ ಡೀಸೆಂಟಾಗಿ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇರುವಂಥದ್ದು ನೋಡಿ, ಇದು ಕೂಡ ಅಷ್ಟೇ ಲಕ್ಷ್ಮೀ ಪೆಂಡೆಂಟ್. ಇದರಲ್ಲಿ ಪಿಂಕು ಮತ್ತು ಗ್ರೀನು ರೂಬೀಸ್ ಹಾಕಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈ ರೀತಿ ಒಂದೊಂದೇ ಸರಗಳು ಹಾಕಿದ್ರು ಕೂಡ ಅಷ್ಟೇ ನೀವು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇತ್ತೀಚೆಗಂತೂ ಗೋಲ್ಡ್ ರೇಟು ನಿಜವಾಗ್ಲೂ ಮಾತಾಡ್ಸೋಕ್ಕಾಗಲ್ಲ, ಅಷ್ಟು ರೇಟು ಜಾಸ್ತಿ ಆಗ್ತಾಯಿದೆ. ಸೊ ಹಂಗಾಗಿ ಜನಗಳಿವಾಗ ಒಂದು ಗ್ರಾಮ್ ಗೋಲ್ಡ್ ತೊಗೋಬೇಕು ಅಂತಂದ್ರೂ ಆಲ್ಮೋಸ್ಟ್ ಈಗ ಒಂದು ಹದಿನಾರು ಹದಿನೇಳು ಸಾವಿರ ರೂಪಾಯಿವರೆಗೂ ಕೂಡ ಆಗುತ್ತೆ, ವಿತ್ ಇನ್ಕ್ಲೂಡಿಂಗ್ ಎಲ್ಲ ಸೇರಿ. ಸೊ ಇವಾಗ ಒಂದು ಗ್ರಾಮಿಗೆ ಹದಿನಾರು ಹದಿನೇಳು ಸಾವಿರ ಇನ್ವೆಸ್ಟ್ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಇನ್ನು ಎಷ್ಟೋ ಜನಕ್ಕೆ ಒಂದು ತಿಂಗಳು ಸಂಬಳನೇ ಹದಿನೈದು ಹದಿನಾರು ಸಾವಿರ ಇರೋದಿಲ್ಲ, ಹತ್ತು ಸಾವಿರ ಇರುತ್ತೆ. ಸೊ ಇವಾಗ ಒಂದು ಗ್ರಾಮ್ ಗೋಲ್ಡ್ ತೊಗೋಬೇಕು ಅಂತಂದರೆ ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಬಡವರಂಥವ್ರಿಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂಥವ್ರಿಗೆ ಒಂದೊಂದು ವರ್ಷದವರೆಗೂ ಕೂಡ ಆಗೋ ಚಾನ್ಸಸ್ಸೇ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಗೋಲ್ಡ್ ಅಂತೂ ತಗೊಳಕ್ಕಾಗಲ್ಲ, ಅಟ್ಲೀಸ್ಟ್ ಈ ಥರದ್ದಾದರೂ ತೊಗೊಂಡು ಹಾಕೊಂಡು ನಾವು ಖುಷಿ ಪಡೋಣ ಅಂತೇಳ್ಬಿಟ್ಟು ಈ ಥರಕ್ಕೆ ಜಾಸ್ತಿ ಜನ ಇವಾಗ ಇನ್ವೆಸ್ಟ್ ಮಾಡಿ ತೊಗೊತಾ ಇದ್ದಾರೆ. ಇವಾಗ ನೋಡ್ತಾ ಇರುವಂಥದ್ದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ಈ ಲಾಂಗ್ ನೆಕ್ಲೆಸು ನೀವು ಇವಾಗ ನೋಡ್ತಾ ಇರ್ಬೋದು, ಮಾವಿನಕಾಯಿ ಡಿಸೈನ್ ಇರುವಂಥದ್ದು ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋದಕ್ಕಂತೂ ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ ಅಂತ ಅನಿಸುತ್ತೆ. ಆ ಥರ ಪ್ಯಾಟ್ರನಲ್ಲಿ ತುಂಬ ಥರ ಡಿಸೈನ್ಸು ಕಲೆಕ್ಷನ್ಸ್ಗಳು ಕೂಡ ಅವೈಲೇಬಲ್ ಇದೆ. ಹಾಗೆ ಏನ ಹೇಳ್ದಂಗೆ ಇವರ ಶಾಪಲ್ಲಿ ತುಂಬ ಥರ ಕಲೆಕ್ಷನ್ಸ್ ಇದೆ. ಇವ್ರದ್ದು ಆನ್ಲೈನ್ ಬಿಸ್ನೆಸ್ ಮಾತ್ರನೇ, ಶಾಪ್ ಇರೋದಿಲ್ಲ. ತುಂಬ ಜನ ಶಾಪ್ ಕೇಳ್ತಾ ಇರ್ತಾರೆ, ಶಾಪ್ ಇಲ್ಲ, ಆನ್ಲೈನ್ ಬಿಸ್ನೆಸ್ ಮಾತ್ರನೇ. ಸೊ ಹಾಗಾಗಿ ನಿಮಗೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತಂದರೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಪೇಜ್ ಇದೆ. ಬೇಕಿದ್ದರೆ ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ, ಅಲ್ಲಿ ತುಂಬ ಕಲೆಕ್ಷನ್ಸ್ ಹಾಕಿದ್ದಾರೆ. ಇವಾಗ ಇಲ್ಲಿ ಒಂದೇ ಥರ ಜ್ಯುವೆಲರಿ ಅಂತೇನಿಲ್ಲ, ಇವ್ರ ಶಾಪಲ್ಲಿ ಎಲ್ಲ ಥರ ಜ್ಯುವೆಲರಿನೂ ಕೂಡ ಸಿಗುತ್ತೆ. ಪಂಚಲೋಹದ್ದು ಸಿಗುತ್ತೆ, ಹಾಗೆಯೇ ಒನ್ ಗ್ರಾಮ್ ಗೋಲ್ಡು ಸಿಗುತ್ತೆ, ಆರ್ಟಿಫಿಷಿಯಲು ಸಿಗುತ್ತೆ, ಪ್ರತಿ ಒಂದು ಕಲೆಕ್ಷನ್ನು ಕೂಡ ಸಿಗುತ್ತೆ. Finger ring, earrings, long necklace, short necklace, ಬ್ಯಾಂಗಲ್ಸ್ಗಳು, nose pin, ಹಾಗೆ ಬೀಡ್ ಸರಗಳು, ಇಯರಿಂಗ್ಸಲ್ಲೇ ತುಂಬ ಥರ ಆ್ಯಂಟಿಕ್ ಜುಮ್ಕಿ, ರಾಮ್ಲೀಲಾ ಜುಮ್ಕಿ, ಡೈಲಿ ವೇರ್ ಜುಮ್ಕಿ, ಸೊ ಎಲ್ಲ ರೀತಿ ಕಲೆಕ್ಷನ್ಸು ಕೂಡ ಇವ್ರ ಪೇಜಲ್ಲಿ ಅವೈಲೇಬಲ್ ಇದೆ. ಬೇಕಿದ್ದರೆ ಒಂದ್ಸರಿ ಇವರ ಪೇಜನ್ನು ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದ್ದಾವೆ. ಹಾಗೆ ತುಂಬ ಟ್ರಸ್ಟೆಡ್ ಪೇಜ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ತುಂಬ ಫ್ರಾಡ್ಗಳು ಮಾಡುವಂಥ ಪೇಜಸ್ಗಳು ಇದ್ದಾವೆ. ಏನಾಗುತ್ತೆ ಅಂತಂದರೆ ನಾವು ಪೇಮೆಂಟ್ ಮಾಡಿ ಆರ್ಡ್ರ್ ಮಾಡಿರ್ತೀವಿ, ಬರೋದೇ ಬೇರೆ ಥರ ಬಂದಿರುತ್ತೆ ಆರ್ಡರು. ಆವಾಗ ಅದನ್ನು ರಿಟರ್ನ್ ಮಾಡೋದಕ್ಕೂ ಕೂಡ ಆಪ್ಷನ್ ಇರೋಲ್ಲ. ಸೊ ಆ ರೀತಿಯಲ್ಲಾಗುತ್ತೆ. ಬಟ್ ಇದು ಇವ್ರ ಪೇಜ್ ಆ ಥರ ಏನಿಲ್ಲ, ತುಂಬ ಟ್ರಸ್ಟೆಡ್ ಪೇಜ್ ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದನೂ ಇದೆ. ಹಾಗೆ ತುಂಬ ಜನ ಕೂಡ ಇವ್ರ ಪೇಜಲ್ಲಿ ಪರ್ಚೇಸನ್ನು ಮಾಡ್ತಾರೆ. ಹಾಗೆ ಇವ್ರ ಪೇಜಲ್ಲಿ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ. ಇವಾಗ ಆನ್ಲೈನ್ ಪೇಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋರು ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಮಾಡ್ಬೋದು. ಇಲ್ಲಿ ಕೆಲವೊಂದು ಜ್ಯುವೆಲರಿಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆಲ್ಮೋಸ್ಟ್ ಇವ್ರ ಪೇಜಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇದೆ, ಬಟ್ ಕೆಲವೊಂದಕ್ಕೆ ಮಾತ್ರ ಆನ್ಲೈನ್ ಪೇಮೆಂಟನ್ನು ಮಾಡಬೇಕಾಗತ್ತೆ. ಸೊ ಇವಾಗ ನೋಡ್ತಾ ಇರುವಂಥದ್ದು ನೋಡಿ, ತುಂಬ ಚೆನ್ನಾಗಿದೆ ಲಾಂಗ್ ನೆಕ್ಲೆಸು. ಹತ್ರದಿಂದ ನೋಡ್ತಾ ಇರ್ಬೋದು, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಜಾಸ್ತಿ ರೂಬೀಸು ಹಾಗೆ ಸ್ಟೋನ್ಸ್ ಎಲ್ಲ ಏನೂ ಹಾಕಿಲ್ಲ. ಈ ಸ್ವಲ್ಪನಾದರೂ ಇರಲೇಬೇಕು, ಒಂದು ಸರ ಅಂತಂದಮೇಲೆ ಸ್ವಲ್ಪನಾದರೂ ಸ್ಟೋನ್ಗಳಿದ್ರೆ ಒಂಥರ ಅದಕ್ಕೆ ಲುಕ್ಕೇ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ನೀವೀಗ ನೋಡ್ತಾ ಇರ್ಬೋದು. ನಿಮಗೆ ಇವತ್ತಿನ ಕಲೆಕ್ಷನ್ಸಲ್ಲಿ ಯಾವುದೇ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ. Seven four zero six three six eight double ಫೈವ್ಗೆ screenshot ತೆಗೆದು ಆರ್ಡರ್ನ ಪ್ಲೇಸ್ ಮಾಡ್ಕೊಬೋದು. ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳೋದು ತುಂಬ ಸಿಂಪಲ್ಲು. ನೀವು ಸ್ಕ್ರೀನ್ಶಾಟ್ ತೆಗೆದು ಈ ನಂಬರಿಗೆ ಕಳಿಸಿ, ನಮ್ಗೆ ಈ ಸರ ಬೇಕಾಗಿತ್ತು ಅಂತ ಹೇಳಿದರೆ ಅವ್ರು ಅದ್ರ ಪ್ರೈಸನ್ನೆಲ್ಲ ಕಳಿಸ್ಕೊಡ್ತಾರೆ. ಹಾಗೆ ಎಷ್ಟು ಎಷ್ಟು ತಿಂಗಳು ಗ್ಯಾರಂಟಿ ಇರುತ್ತೆ, ಒಂದು ವರ್ಷ ಇರುತ್ತಾ, ಆರು ತಿಂಗಳು ಇರುತ್ತಾ ತಿಳಿಸ್ಕೊಡ್ತಾರೆ. ಗ್ಯಾರಂಟಿ ಯಾವ ರೀತಿ ಇರುತ್ತೆ, ಕಲ್ಲರಿಗೆ ಅಥವಾ ಹರಿದೋದ್ರ, ಕಟ್ಟಾದ್ರ, ಸೊ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾನೆ. ನಿಮಗೆ ಬೇಕು ಅಂತಂದರೆ ನಿಮ್ಮ ಅಡ್ರೆಸ್ಸನ್ನು ಕಳಿಸಿ ಕನ್ಫರ್ಮ್ ಮಾಡ್ಕೊಂಬಿಡಿ, ನಮ್ಗೆ ಇದು ಬೇಕು ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇತ್ತು ಅಂತಂದರೆ ನೀವು ಕ್ಯಾಶ್ ಆನ್ ಡೆಲಿವರಿನೇ ಕೊಡ್ಬೋದು. ಇಲ್ಲ ಆನ್ಲೈನ್ ಪೇಮೆಂಟ್ ಮಾಡಬೇಕು ಅಂತಂದರೆ ಆನ್ಲೈನ್ ಪೇಮೆಂಟನ್ನು ಕೂಡ ನೀವು ಮಾಡಲೇಬೇಕಾಗುತ್ತೆ.
ಸೊ ಮಾಡಿ ಇಷ್ಟೇ ಕನ್ಫರ್ಮ್ ಆರ್ಡರ್ ಅಂತ ಹೇಳಿದರೆ ಅವ್ರು ಕನ್ಫರ್ಮ್ ಮಾಡಿ ನಿಮಗೆ ವಿತಿನ್ ಸೆವೆನ್ ಡೇಸ್ ಒಳಗಡೆ ನಿಮಗೆ ಆರ್ಡರ್ ಬಂದುಬಿಡುತ್ತೆ. ನಮ್ಮ ಕರ್ನಾಟಕದೊಳಗಡೆ ಆದರೆ ಮೇ ಬಿ ಸೆವೆನ್ ಡೇಸ್ ಒಳಗಡೆ ಬರುತ್ತೆ. ಅದರ್ ಸ್ಟೇಟ್ ಅಂತಂದರೆ ಆ ಸೆವೆನ್ ಡೇಸ್ ಮೇಲೇ ತೊಗೊಳುತ್ತೆ ಅಂತ ಅನಿಸುತ್ತೆ. ಬೇರೆ ಸ್ಟೇಟಿಗೆ ಅಂದರೆ ಬರಬೇಕಲ್ವ ಕೊರಿಯರು, ಸೊ ಹಾಗಾಗಿ ಇಷ್ಟ ಆದರೆ ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಆ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ ವೀಡಿಯೋಸ್ನ ಕ ಮಾಡ್ತಾ ಇರ್ತೀನಿ. ಪ್ರಾಪರಾಗಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಅಟ್ಲೀಸ್ಟ್ ವಾರದಲ್ಲಿ ಮೂರು ನಾಲ್ಕು ವಿಡಿಯೋ ಆದ್ರೂ ಕೂಡ ಇನ್ನು ಮುಂದೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಗೋಲ್ಡಲ್ಲಿ ಬೇಕಾ, ಸಿಲ್ವರಲ್ಲಿ ಬೇಕಾ, ಅಥವಾ ಪಂಚಲೋಹದ್ದು ಬೇಕಾ, ಒನ್ ಗ್ರಾಮ್ ಗೋಲ್ಡಲ್ಲಿ ಬೇಕಾ, ಆರ್ಟಿಫಿಷಿಯಲ್ ಬೇಕಾ, ಯಾವ ಥರ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವಾಗ ಗೋಲ್ಡಲ್ಲೇ ಫಾರ್ ಎಕ್ಸಾಂಪಲ್ ತಗೊಂಡ್ರೆ ಕಡಿಮೆ ಗ್ರಾಮ್ಸಲ್ಲಿ ಬೀಡ್ಸ್ ಸರಗಳು, ಹಾಗೆ ಕಡಿಮೆ ಗ್ರಾಮ್ಸಲ್ಲಿ ಶಾರ್ಟ್ ನೆಕ್ಲೆಸ್ಗಳು, ಕಡಿಮೆ ಗ್ರಾಮ್ಸಲ್ಲಿ ಲಾಂಗ್ ನೆಕ್ಲೆಸ್ಗಳು, ಸೊ ಈ ರೀತಿ ಯಾವ ಥರ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ನೀವು ಪ್ರಾಪರಾಗಿ ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ನೋಡಿ, ಈ ಶಾರ್ಟ್ ನೆಕ್ಲೆಸ್ಗಳು ಕೂಡ ತುಂಬ ಇತ್ತೀಚೆಗೆ ಮತ್ತೆ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಹಿಂದಿನ ಟೈಮಲ್ಲಿ ಈ ಥರ ನೆಕ್ಲೆಸ್ಗಳು ತುಂಬ ಟ್ರೆಂಡಿಂಗ್ ಇತ್ತು, ಬಟ್ ಹಿಂದಿಂದೆ ಮತ್ತೆ ಇವಾಗ ಟ್ರೆಂಡಿಂಗ್ ಬಂದಿದೆ. ಕಾಸಿನ ಸರಗಳಾಗಿರ್ಬೋದು, ಈ ಥರ ಸರಗಳಾಗಿರ್ಬೋದು, ಹಿಂದಿಂದೆ ಮತ್ತೆ ಟ್ರೆಂಡಿಂಗ್ ಬಂದಿದೆ. ಇದರಲ್ಲೂ ಕೂಡ ಅಷ್ಟೇ ತುಂಬ ಥರ ಡಿಸೈನ್ಸು ಅವೈಲೇಬಲ್ ಇದೆ ಇವರ ಪೇಜಲ್ಲಿ. ಇವ್ರ ಪೇಜ್ ಇನ್ಸ್ಟಾಗ್ರಾಮ್ ಲೋಗೋನು ಕೂಡ ಹಾಕಿದ್ದೀನಿ ನೋಡಿ, ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು. ಒಂದ್ಸರಿ ನಿಮ್ಮ ಹತ್ರ ಇನ್ಸ್ಟಾಗ್ರಾಮ್ ಇತ್ತಂದರೆ ಹೋಗಿ ಚೆಕ್ಔಟ್ ಮಾಡಿ, ತುಂಬ ಕಲೆಕ್ಷನ್ಸ್ಗಳನ್ನ ಹಾಕಿದ್ದಾರೆ. ಹಾಗೆ ಇದರಲ್ಲಿ ಗುಂಡಿನ ಸರಗಳು ಕೂಡ ಚಿಕ್ಕ ಚಿಕ್ಕದು, ಇದು ಕೂಡ ಅಷ್ಟೇ ತುಂಬ ಸಿಂಪಲ್ಲಾಗಿ ಯೂನಿಕಾಗಿ ತುಂಬಾ ಚೆನ್ನಾಗಿದೆ. ನೀವೀಗ ನೋಡ್ತಾ ಇರ್ಬೋದು. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ಸ್ ಒಂದಿಗೆ ಸಿಗ್ತೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ನಿಮಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. Thank you.